ಸೇಗೊಳ ನೆತ್ತಿಯಾಗ ಯಾಕೆ ಕುಂಕುಮ ಇಡ್ತಾರಪ್ಪ ಅಂದ್ರೆ ಪಿಂಡ ಯಾಕೆಂದ್ರೆ ಜೀವ ಬಂದ ಕೂಡ್ಕೋಬೇಕಾಗಿದ್ರ ಅದ್ ನೆತ್ತಿ ದ್ವಾರದಿಂದ ಬಂದು ಕೂಡ್ತೈತಿ.
ಹಾ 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 ಹಾ
ಅದಕ್ಕ ಸಣ್ಣ ಹುಡುಗರು ಹುಟ್ಟಿದಾಗ ನೆತ್ತಿ ಅಳ್ಳಿರ್ತೈತಿ, ಅದ್ರದ್ದು ಪಳ್ಳಿರ್ತದ ಅಲ್ಲಿ.
ಹಾ ಬಳ್ಳಿ ಇರ್ತೈತಿ.
ಎಟ್ಟ ಎಣ್ಣೆ ಉಣಿಸ್ತಿ ಅಟ್ಟ ಎಣ್ಣೆ ಉಣ್ತೈತಿ ಅದ್ರೊಳಗೆ. ಯಾಕ ನೆತ್ತಿದಿಂದ ಬಂದು ಜೀವ ಕೂಡ್ಕೋತೈತಿ ಅನಂಟ್ಲೆ ಅಲ್ಲಿ ಆ ಕೂಡ್ಕೊಳ್ಳುವಂಥ ದ್ವಾರಿಗೆ ಪೂಜೆ ಆಗ್ತೈತಿ.
ಹಾ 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 ಪೂಜೆ ಆಗ್ತೈತಿ.
ಏನ ತುರಿಬಿನ್ಯಾಗ ಯಾಕೆ ಹೂ ಇಡ್ತೀರಿ?
ಹಾ
ತುರಿಬಿನ್ಯಾಗ ಯಾಕೆ ಹೂ ಇಡ್ತೀರಿ ಅಂದ್ರೆ ನಿನ್ನ ಕೃಷ್ಣ ಪರಮಾತ್ಮ ಕೊರವಂಜಾಗಿ ಬರ್ಬೇಕಾದ್ರ ಚಕ್ರ ಸುದರ್ಶನ ಚಕ್ರ ಇತ್ತು.
ಇದ್ದಾವ ಏನ್ ಮಾಡ್ಯಾನ? ಎಲ್ಲಿ ಇರ್ಲಾಕ ಜಾಗಿಲ್ಲ.
ನೆಲಕ್ಕಿಡ್ತೀಯ ನೆಲ ಸುಡ್ತಿತ್ತು, ಆಕಾಶ ಕಿಟ್ರ ಆಕಾಶ ಸುಡ್ತಿತ್ತು.
ಹಾ
ಸತ್ಯಭಾಮಕ್ರೆ ಚಕ್ರ ಕಾಣಬಾರ್ದಾಗಿತ್ತು.
ಕಾಣಬಾರ್ದ.
ಒಟ್ಟ ಯಾರಿಗೆ ಚಕ್ರ ಕಾಣಬಾರ್ದತ್ ಹೇಳಿ ತುರ್ಬ ಕಟ್ಟಿದ, ತುರುಬಿನ್ಯಾಗ ಚಕ್ರ ಹಾಕಿದ.
ಹಾ ಹಾ
ಚಕ್ರ ಯಾರಿಗೆ ಕಾಣಬಾರ್ದತ್ತ ಚು ತುರುಬಿನ ಸುತ್ತ ಹೂ ಹಾಕಿಬಿಟ್ಟ.
ಹೂ ಹಾಕಿದ.
ಇದನ್ನೆಲ್ಲ ಮಾಡಿದವ.
ಹಾ ಹಾ
ತುರ್ಬ ಕಟ್ಕೊಂಡ, ಹೂ ಹಾಕೊಂಡ, ಚಕ್ರ ಇಟ್ಕೊಂಡ.
ಹಾ
ಕರೆ ಸೀರೆ ಯಾಕೆ ಊಟ
ಯಾರನ್ನ ಕೇಳ್ತಿ?
ನೇಟ್ ಗಂಡಾಳದಿರ್ಲೆ
ಇವ್ ಒಬ್ಬ ಅದಾನ ಇಲ್ಲಿ, ಅವ್ರು ಹೋಗ್ಯಾರ.
ಅಪ್ಪನ ಬೆಳೆಸಲಕ್ ಬಂದಿಲ್ಲ, ಮಾ ಅಪ್ಪನ ಬೆಳೆಸು ಮಾರಿ ಸೀರೆ ಉಡಬಾರದು.
ಹಾ ಹಾ
ಸೀರೆ ಊಟನ ಸಹಜ ಹೇಳ್ತೀರಿ, ನಾಚಿಕೆ ಬರಂಗಿಲ್ಲ ಗಂಡಾಡವ್ರಿಗೆ.
ಹಾ ಹಾ ರೊಕ್ಕ ತೋರಿ ಈಗ.
ಇದು ಆಕಳದ ಸುದ್ದಿ ಒಳಗೆ ತಂದ್ರೆ ತಿಳ್ಕೊರ್ ನೀವು. ಈಗ ಸದ್ಯಕ್ಕೆ ಪವಾಡದ ಪವಾಡ ಭಕ್ತಿ ಸಾರ ಐತಿ ಅದ.
ಹಾ ಒಳ್ಳೆ ಹಾ ಒಳ್ಳೆ ಸಂಸಾರ ನಡ್ದೈತಿ.
ಈಗ ಹೆಂಗ ಆಗ್ತತಿ ಗೊತ್ತೈತೇನ್ರಿ? ಇದು ನಡಬಾರ್ಕ ಪದ ತಗೊಂಡಿವಂದ್ರ ಒಳೆ ಹುಡುಗ ಹುಡುಗಿನ ವರವಾರಿಗೆ ತಂದು ನೋಡಿ ಗಂಟು ಹಾಕಿ ಲಗ್ನನು ಮಾಡಿರಿ.
ಹಾ ಮಾಡೀರಿ.
ಆತ ಮದ್ವಿ ಮಾಡ್ಕೊಂಡಿವು, ಕೈಯಾಗ ಗ್ಲಾಸ್ ತಗೊಂಡು ಒಳಗೆ ಹೋಗಿ ಡ್ಯೂಟಿ ಜೋರ್ ನಡೆದಿರ್ಬೇಕು.
ಏ ಎಲ್ಲ ಮದುವೆನೂ ಆಗೈತಿ. ಹಾ
ತಮ್ಮ ಎಳಕೋ ನೀರು ಹಾಸುದೈತಿ ಕೌಲ್ಯಾಗ.
ಹಾ ಪಾ
ಈ ಕಡೆ ಮಕ್ಕಳು ಆಗಂಗಿಲ್ಲ, ಈ ಕಡೆ ಹೊಲಕ್ಕೂ ಹಿತ ಇಲ್ಲ. ಹಿಂಗಾಗ್ತದ್ರಿ ದಗದ.
ಹಾ
ನಡೀರಿ ಸಣ್ಣಂಗೆ ಭಾಳ ಭಾಳ ಹೇಳತ್ಯಾರಿ.
ಹೇಳ ಹತ್ಯಾರ.
ಹಾ ಏನತ್ ಹೇಳತ್ಯಾರಿ ಮತ್ತೆ?
ಹಾ ಮೇಟಿಗೆ ಹಸ್ತಾನ.
ಗಂಡ ಗಂಡ ಮೆಟ್ಟಿಗೆ ಹಸ್ತಾನತ್ರಿ.
ಎಲ್ಲೆಲ್ಲಿ ಹೆಚ್ಚಾನ?
ಯಾವ ಜಾಗನ್ಯಾಗ ಮೆಟ್ಟಿಗೆ ಹಚ್ಚಿಯೋ ಗಂಡನ ಮಾರಿ ಅವನ
ಹಾ ಹೈಲ್ಯಾನ ಎಬ್ಸ್ಯಾನತ್ತ, ಕಲ್ಲಾಗಿ ಬಿದ್ದಿಳತ್ತ.
ಅಹಿಲ್ಯಾನಿ ಅಭಿಷಾನತ್. ನಿಮ್ಮ ಇಂದ್ರ ಮಾಡಿದ ಕಪಟ ನಾಟಿ ನಿನ್ನ ಇಂದ್ರ ಮಾಡಿದ ಜಾಲಿತ್ತದು.
ಹಾ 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 ಹಾ
ತಪ್ಪು ನಿಂದೈತಿ ಅದ, ತಪ್ಪು ಅಕ್ಕಿದ ಅಲ್ಲ. ಯಾಕಂದ್ರ ಭಾಳ ಭಾಳ ಹೇಳತ್ತೀನಿಪ್ಪ.
ಹೌದೌದು
ನಿತ್ತ ಭಾಷೆನ ಮಾಡ್ಬೇಕಾದ್ರ ಅದಕ್ಕೆ ಸ್ಪೆಷಲ್ ರೊಕ್ಕ ಕೊಟ್ಟು ಪುರಾಣ ಹೇಳೋರು ಸಿಗ್ತಾರ.
ಹೌದು ಹೌದು ಹೌದು
ಪದ್ಯದೊಳಗೆ ಹೋಗ್ಲಿ ಸಣ್ಣ ಹಂಗೆ ಏನೇನು ಕೇಳೇನಿ ಎಲ್ಲ.
ನಡಿಲ್ಲ ಸಣ್ಣಂಗೆ ಇವರಲ್ಲಿ ರಗಡ್ ಮಂದಿ ಬಿದ್ದಾರ ಕಲ್ಲಾಗಿ.
ಇದು ಅಲ್ಲದ ಮತ್ತೊಂದು ಮಾತ ನನಗ ನೀನು ಕೇಳತೆ. ಏ ಗಂಡ ಮೆಟ್ಟಿಗೆ ಹಸ್ತ ನಂದಿ ಭೂಮಿ ತಲೆ ಮ್ಯಾಗ, ದುಷ್ಟ ದುಶಾಸನ ಸೀರಿ ಸೆಳಿತಿದ ದ್ರೌಪದ ದೇವಿಗ. ತಮ್ಮ ಐದ ಮಂದಿ ಗಂಡ್ರ ಇದ್ರು ಆಗಿನ ಗಳಿಗೆ ಕೇಳೋ ಆಗಿನ ಗಳಿಗ್ಯಾಗ.
ಏ ನಕುಲ ಸಹದೇವ ಭೀಮ ಧರ್ಮ ಅರಜೋ ಏ ಐದ ಮಂದಿ ಇದ್ರು ತಮ್ಮ ಆಗಿನ ಗಳಿಗೆ ತೆಳಗ ಚಂಡ ಹಾಕಿ ಕೂತಾರಪ್ಪ ಸೀರಿ ಸೆಳೆವಾಗ.
ಹಾಗೆ ಹಾಗೆ
ಗಂಡ ನೀನು ದೊಡ್ಡವಿದ್ರ ಹೋಗಿ ಅಲ್ಲಿ ಬಿಡಿಸೋದೇತ್ತು. ಏ ತೆಳಗ ಚಂಡ ಯಾಕ ಹಾಕಿದೆ ಆಗಿನ ಕ್ಷಣದಾಗ? ಗಂಡ ದೊಡ್ಡವ ಹೆಂಗ ಆಗ್ತಿ ತಮ್ಮ ಭೂಮಿ ತಲೆ ಮ್ಯಾಗ? ಎಂಡ ಗಂಡನ ಕಾಲ ಬೀಳ್ಬೇಕಂದಿ ಕೇಳ ಮನೆಯಾಗ. ಏ ಗಂಡನ ಕಾಲ ಬೀಳ್ಬೇಕಂತ ಬಾಯಿ ತುಂಡಿ ಹೇಳತೆ. ಏ ಪಕ್ಕ ಮಹಾಭಾರತ ಓದಿ ನೋಡೋ ಎನಮ್ಯ ನಿನ್ನ ಧರ್ಮರಾಜ ಕಾಲ ಬೀಳ್ತಿದ್ದ ದ್ರೌಪದ ದೇವಿಗೆ.
ಹಾಗೆ ಹಾಗೆ
ಹೊತ್ತ ಹೊಂಟ್ರ ಮನಿ ಬಿಟ್ಟ ಹೊರಗ ಇವ ಬರ್ಬೇಕಾದ್ರ ಏ ದ್ರೌಪದ ದೇವಿ ಕಾಲ ಬೀಳತ್ತಿದ್ದೋ ಮನೆಯಾಗ. ಧರ್ಮ ಅಂತದೇನ ತಪ್ಪ ಮಾಡಿದ ಆಗಿನ ಗಳಿಗ್ಯಾಗ. ಗಂಡ ದೊಡ್ಡವಿದ್ರ ಯಾಕ ಕಾಲ ಬೀಳ್ತಿದ್ಯಾವಾಗ? ಏ ಏದೋ ಅಲದ ಗಂಡನ ಮಾಡ್ಕೊಂಡ್ರ ಅಟ್ಟ ಮುಕ್ತಿ ಆಗ್ತೈತೆ ಅಂತೆ. ಏ ಗಂಡನ ಮಾಡ್ಕೊಳ್ಳಾರ್ದ ಮುಕ್ತಿ ಕಂಡಾರ ಜಗದ ಪಕ್ಕ ರಾಮಾಯಣಿ ಓದಿ ನೋಡು ತಿಳಿತದೋ ನಿನಗ.
ಹಾಗೆ ಹಾಗೆ
ಗಂಡನ ಒಟ್ಟ ಮಾಡ್ಕೊಳ್ಳಾರ್ದ ಮುಕ್ತಿ ಒಬ್ಬಕಿ ಕಂಡಿದಾಳು.
ಯಾರ್ರಿ?
ಏ ಶಬರಿಗೆ ಒಟ್ಟ ಲಗ್ನ ಆಗಿಲ್ಲ ಕೇಳೋ ಎದರಾಗ. ಆಕೆಗೆ ಯಾವ ಗಂಡ ತಾಳೆ ಕಟ್ಟಿಲ್ಲ ಆಕೆಯ ಕೊಳ್ಳಾಗ. ಒಟ್ಟ ಗಂಡ ಇಲ್ಲದ ಮುಕ್ತಿ ಗಂಡಳ ಶಬರಿ ಜಗದಾಗ. ಏ ಏದೋ ಅಲದ ಮತ್ತೊಂದು ಮಾತ ನನಗ ನೀನು ಹೇಳ. ಏ ಹೆಂಡ್ತಿ ಏನ ಕೂನ ಇಟ್ಟಳ ಗಂಡನ ಮೈ ಮ್ಯಾಗ? ಹಿಂಗ ಪ್ರಶ್ನೆ ಮಾಡಿ ಹೋದೆ ತಮ್ಮ ಕೂಡಿದ.
ಮಂದ್ಯಾಗ.
ಹಾಗೆ
ಹೆಣ್ತಿ ಕೋನ ಇಟ್ಟಿರೋದಾಗದ ಪಕ್ಕ ತಿಳಿಸಿ ಕೂಡತೇವು. ಏ ಸೀತಾ ಹೋಗಿ ಕೂತೇಳಪ್ಪ ಲಂಕಾದ ಒಳಗ. ಆಕಿನ ಶೋಧ ಮಾಡ್ಲಕ್ ಹನುಮಂತ ಹೋಗಿದ್ದ ಕೇಳ್ರಿ ಆವಾಗ. ಆಗ ಹೋಗಿ ಮಾತ್ರ ಇಳದಾನಪ್ಪ ಅಶೋಕವನದಾಗ. ಏ ಸೀತಾನೆದುರಿಗೆ ಹೋಗಿ ಇವರ ಹನುಮಂತ ಕೂತ್ರ ಆಗ.
ಏನ್ ಹೇಳ್ತಾನೆ
ಏ ಹನುಮಂತ ಹೇಳ್ತಾನಪ್ಪ ಸೀತಾದೇವಿ, ನಾನು ರಾಮನ ಕಡೆ ಬಂದನೆ ತಾಯಿ ಅಂದು ಆವ. ರಾಮನ ಕಡೆ ಬಂದನೆ ಅಂತ ಸೀತನ ಮುಂದ ಹೇಳತ. ಏ ಸೀತಾ ಕೂತ ಹೊಳ್ಳಿ ಹೇಳಳ ಹನುಮಂತಾಗ, ನಿನ್ನಂತಾವ ಎಟ್ಟೋ ರಾಕ್ಷಸ ತಿರಗ ತಾವೋ ಎದರಾಗ. ನೀನೇ ರಾಮನ ಕಡ್ಯಾವಂತ ಹೆಂಗ ಕೂನ ಹಿಡಿಲೀಗ. ಏ ಎಷ್ಟ ಕೇಳಿ ಹನುಮಂತ ರಾಮನ ಕಡೆ ಹೋಗತಾನ್.
ಏನ್ ಹೇಳ್ತಾನ?
ಏ ಸೀತಾ ಮಾತ್ರ ಅದಾಳ ತಂದೆ ಲಂಕಾದವ, ನೀನೇ ರಾಮನ ಕಡ್ಯಾವಂತ ತಿಳಿಲಿ ಹಂಗ ಅಂದಾಳೋ. ಏ ನಾನೇ ರಾಮನ ಕಡ್ಯಾವನು ಹಂಗ ನನಗೊಂದು ಕೂನ ಕೋ. ಏ ಹಿಂಗ ಹೇಳಿದ ಬಳಕ ರಾಮ ಆಡಿದ ಹೆಂಗ್ಯಾಂಗ. ಸ್ವತಃ ರಾಮ ಕೂತ ಹೇಳ್ತಾನಪ್ಪ ಹನುಮಂತಗ ಆವಾಗ, ನನಗ ಒಂದ ಕೂನ ಕೊಟ್ಟಳ ಸೀತಾ ಅಂದೋ ಆವಾಗ. ಏ ಒಂದ ಕೂನ ಕೊಟ್ಟಾಳದೆ ಹೊನ್ನ ಉಂಗ್ರ ಅಂತಾರೀ. ಏ ಉಂಗ್ರ ತಗದ ಕೊಟ್ಟನ ತಮ್ಮ ಹನುಮಂತನ ಕೈಯ, ಅದೇ ಉಂಗ್ರ ತಗೊಂಡ ಹೋದೋ ಹನುಮಂತ ಆವಾಗ. ಉಂಗ್ರ ಹೋದ ಸೀತನ ಎದುರಿಗೆ ಮಾತ್ರ ಹನುಮಂತ ಇಡತಾನು. ಏ ಆವಾಗ ಮಾತ್ರ ಕೂನ ಹಿಡದಳ ಸೀತಾ ಅವನೇಗ. ಅದೇ ಹೊನ್ನ ಉಂಗ್ರ ಕೂನ ಐತಿ ಹೆಣ್ತಿದ ಜಗದಾಗ.
ಈಗ ಆದ್ರೂ ಸಹಿತ ಹಾಕತಾರ ಸಾಕರ್ ಪುಡದಾಗ. ಏ ಇಂಥ ಕಣದಳ ಗಂಡ ತಮ್ಮ ಕೆಟ್ಟ ಚಟಕ ಬಿದ್ದ ಏದು.
ಏನ್ ಮಾಡ್ತಾವ?
ಏ ಹಾಕಿದ ಉಂಗ್ರ ಒತ್ತಿ ಇಡ್ತದ ದಾರುದ ಅಂಗಡಿಯ, ಅದಕ್ಕ ಒಂದ ರೂಪಾಯಿದ ಇದಕ್ಕ ಹಾಕುವುದೆಲ್ಲೋ ಜಗದಾಗ.
ಅಂಗಡಿಯಾಗ.
ಗೆ ಗೆ.
ಯಪ್ಪ, ಏನು ಕೂನ ಕೊಟ್ಟಾರ ನೀವು ಹೆಣ್ತಿಗಳ, ನೀವು ಗಂಡ.
ಆ, ಆ.